ಏನು ಶೇಕ್ ಮಾಡಿ ಬರೀ ಹಿಂಗೆ ಇಟ್ಕೊಳ್ಳಿ ಸಾಕು.
ಎಲ್ಲಿಗೆ ಬಂದು ನಿಂತಿದೆ?
ಸಹಸ್ರ ಚಕ್ರದಿಂದ ಹೇಳಿ.
ಅದೇ ಅದೇ ಫಸ್ಟ್ನಿಂದ ಕುಂತಿದ್ನಲ್ಲ, ಆಗ ಒಂಥರ ಸುತ್ತಿತ್ತು ಸುಮ್ಮನೆ ಸುತ್ತ ಸುತ್ತ ಸುತ್ತಿ ಅದು ಇದೇನು ಸುತ್ತುತ್ತಲ್ಲ ನಂಗೆ ಗೊತ್ತಿಲ್ಲ. ಮೂರು ದಿನ ಹಂಗಾಗದ, ಮೂರು ದಿನ ಸುತ್ತದ ರೌಂಡು ಸುತ್ತ ಇದ್ದು ಸುತ್ತ ಇದ್ದು ಹಿಂಗಾಗಿ ಐತಲ್ಲ, ಏನೋ ಗೊತ್ತಿಲ್ವಲ್ಲ ಅಂತಂದೆ.
ಹ್ಮ್
ಆಗ ಸುತ್ತ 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 ಆಗ ಇಷ್ಟಕ್ಕೆ ಇಷ್ಟರಿಂದ ಇಷ್ಟಕ್ಕೆ ಏನೋ ಒಂಥರ ಬೆಳಕು ಅಷ್ಟು ಏನು ಹಿಂಗಾಯ್ತಲ್ಲ, ಇಷ್ಟೊಂದು ಬೆಳಕು ಹಿಂಗೆ ಕಾಣುತ್ತಲ್ಲ, ಬೆಂಕಿ ಕಂಡಾಗ ಇಷ್ಟೊಂದು ಬೆಳಕು ಕಾಣುತ್ತಲ್ಲ ಅಂತೀನಿ. ಅಷ್ಟು ಬೆಳಕು ನೋಡಿದೆ ನಾನು.
ಹ್ಮ್
ಅಷ್ಟು ಬೆಳಕು ನೋಡ್ಬಿಟ್ಟು ಆಮ್ಯಾಕ ಯಾಕೋ ಒಂಥರ ಆಯ್ತು ಮನೆ ಕಂಡೆ. ಮನೆ ಕಂಡು ಆದಮೇಲೆ ಆಮೇಲೆ ಹಂಗೆ ಹೇಳ್ದೆ ಬೆಳಿಗ್ಗೆಗೆ, ಉಂಕಣ ಮನೆ ಹಿಂಗಾಗಿ ಆಗುತ್ತೆ ಅಂತ. ಇನ್ನು ಎಷ್ಟರಲ್ಲೂ ಇಲ್ಲ, ಇಷ್ಟರಲ್ಲೇ ನೋಡಿದೆ ನಾನು ಬೆಳಕು ಪೂರ್ತಿ. ಆಮೇಲೆ ಇನ್ನೊಂದು ದಿವಸ ಕುಂತಿರ್ಬೇಕಾದ್ರೆ ಇನ್ನೊಂದು ದಿವಸ ಸುಮ್ಮನೆ ಒಯ್ತಾನೇ ಇದೆ, ಒಯ್ತಾನೇ ಇದೆ, ಒಯ್ತಾನೇ ಇದೆ. ಮುಂದೆ ಬೆಂಕಿ ಕಂಡಾಗ ಒಯ್ತಾನೆ ಸುಮ್ಮನೆ ಒಯ್ತಾದ ಒಯ್ತಾದ, ಏನು ಅಷ್ಟು ಅಗಲ ಪ್ರಕಾಶವಾಗಿ ಒಯ್ತಾದ. ಹಂಗೆ ಎರಡು ದಿನ ಕಂಡೆ ನಾನು.
ಏನಾಯ್ತು?
ಬೆಳಕು ಬೆಳಕು ಅಂದ್ರೆ ಸೋಲ್ ಸೋಲ್ ಪ್ರಯಾಣ ಮಾಡ್ತಾರೆ.
ಅಂದ್ರೆ ನಾ ಕೂತವೇ ಕೂತೀನಿ, ಅದು ಮುಂದೆ ಮುಂದಕ್ಕೆ ಒಂಥರ ಗವಿ ಕಂಡಾಗ ಸುಮ್ಮನೆ ಒಯ್ತಾನೆ ಇದೆ, ಒಯ್ತಾನೆ ಇದೆ, ಒಯ್ತಾನೆ ಇದೆ
ಹ್ಮ್
ಬೆಳಕು. ಅದು ಬೆಳಕು ಮುಂದ್ ಮುಂದಕ್ಕೆ ಮುಂದ್ ಮುಂದಕ್ಕೆ ಮುಂದ್ ಮುಂದಕ್ಕೆ ದಾರಿ ತಕ್ಕ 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 ಒಯ್ತಾದ ಅನ್ನಂಗೆ ಕಂಡೆ.
ಅದಾದ್ಮೇಲೆ ಆಂಜನೇಯನ ಸ್ವಾಮಿ ನೋಡಿದೆ ಅಂತ ಹೇಳ್ದಲ್ಲ.
ಆಂಜನೇಯ ಮೊನ್ನ ಆಂಜನೇಯ ಸಮುದ್ರದ ಸರಿ ಕೂತಿದ್ದೆ. ಕೂತ್ಕೊಂಡಾಗ ಏನೋ ಮಾಡ್ತಿದ್ದೆ, ಕೂತಿದ್ದಾಗ ಆಂಜನೇಯ ಮುಂದೆ ಹೋಗಿ ಕೂತೀನಿ. ಎರಡು ಸತಿ ಕಂಡೆ, ಕುಂತೀನಿ ಮುಂದೆ ಅನ್ನ ಕಂಡೆ. ಆಂಜ ಆಂಜನೇಯ ನನಗೇನು ಹೇಳಲಿಲ್ಲ, ನಾನು ಏನು ಕೇಳಲಿಲ್ಲ.
ಆ ಅವತ್ತೊಂದಿನ ಕೂತು ಧ್ಯಾನ ಮಾಡ್ತಿರ್ಬೇಕಾದ್ರೆ ಬಾವಿ ಒಳಗಡೆ ಏನೇನೋ ನೋಡಿದೆ ಅಂತ ಹೇಳ್ದಲ್ಲ, ಅದು ಮರ್ತ್ಬಿಟ್ಟ.
ಅವತ್ತು ಕುಂತಿದ್ದಾಗೆ ಒಂಥರ ಬಾವಿ ನದಿ, ಅದು ಒಂಥರ ಅಲ್ಲೇ ಇಲ್ಲಿ ಉಡುಪಿಲಿ ಏನ ಮಾಡ್ತೀನಿ ನಾನು ಅಲ್ಲಿ ಕುಂತಿರ್ಬೇಕಾದ್ರೆ ಒಂಥರ ಬಾವಿ, ಬಾವಿ ನೀರು, ನೀರು ಹರಿಯೋ ನೀರು, ಹರಿಯೋ ನೀರೋಗಿ ಬಾವಿ ಆಯಿತು.
ಹಾ ಹ್ಞೂ ಹೇಳು, ಹ್ಞೂ ಹೇಳು ಹೇಳು.
ಬಾವಿಯಿಂದ ಅಲ್ಲೋಗಿ ಒಂಥರ ಕೊಳ ಕಂಡಾಗಾಯ್ತು. ಆ ಕೊಳದೊಳಗೆ ಒಂಥರ ಕಲ್ಲು ಮುಳ್ಳು ಒಂಥರ ಇದು ಅನ್ನಂಗೆ ಕಂಡೆ. ಸುತ್ತಮುತ್ತ ಎಲ್ಲ ಕೂತಿದ್ದು ಅನ್ನೋ ಥರ ಕಂಡೆ.
ಹಾ ಅದೇ ನೀ ಧ್ಯಾನ ಮಾಡಿ ಮೂರು ಗಂಟೆ ರಾತ್ರಿಗೆ ಕಣ್ಬಿಟ್ಟಾಗ ಅಣ್ಣನ ಪ್ರಕಾಶ ಮನೆ ಇದು ಬೆಳಕು ಮೇಲೆ ಹೋಯ್ತು ಅಂತ ಹೇಳ್ದಲ್ಲ, ಅದು ಅಣ್ಣ ಹ್ಞೂ ಅಣ್ಣ ಮಲಗಿದ ಜಾಗದಲ್ಲಿ ನಾನು ಧ್ಯಾನ ಮಾಡಿ
ಎಲ್ಲಿ ಕೊಟ್ಟಲ್ಲಿ ಒಟ್ಲಿ ನಾನು ಮನಗಿದ್ದು ಹಿಂಗೆ ಹಿಂಗೆ ಒಂದು ದಿವಾನ್ ಕಟ್ಟ ಇದೆ, ದಿವಾನ್ ಕಟ್ಟ ಮೇಲೆ ಮನೆ ನನ್ನ ಮಗ ಮನೆ ಕತ್ತನ ನಾ ಕೂತಿರೋ ಮನೇಲಿ ಅವನಿಗೂ ನನಗೂ ಎದೆದುರಿಗೆ ಎದೆದುರಿಗೆ ಕುಂತಿದ್ದು ನನಗೆ ಗೊತ್ತಾಗ್ಲಿಲ್ಲ. ಕುಂತಿದ್ದು ಕಂಡುಬಿಟ್ಬಿಟ್ನಲ್ಲ, ಒಂಥರ ಮಿಂಚು ಮಳೆ ಊದ್ರೆ ಮಿಂಚು ಹೊಡೆಯಲ್ವಾ, ಮಿಂಚು ಹೊಡೆದ ಇರೋ ಅಷ್ಟಾಗಕ್ಕೂ ಬೆಳಕು ತುಂಬೋಯ್ತು ನನ್ನ ಮಗ ಮನ್ಗಿರೋ ತಕ್ಕ. ಅಂತ್ಯದಾಗ ಎಷ್ಟೋ ದಿನ ನೋಡಿನಿ ಅಂತ ಬೆಳಕ. ಬೆಳಕು ಅಂತಂದ್ರೆ ಹೆಂಗೆ ಕಾಣ್ತು ಅಂತಂದ್ರೆ ಯಾವ ಲೈಟ್ನ ಬೆಳಕು ಕಾಣಲ್ಲ ಅಷ್ಟು ಮಟ್ಟ ಕಂಡೆ.
ಆಮೇಲೆ ಒಂದ್ಸರಿ ಚರಂಡಿಲಿ ಬಿದ್ದೋಗ್ಬೇಕಾಗಿತ್ತು, ಯಾರೋ ಹಿಡಿದು ಕೂರ್ಸಿದ್ರು ನನ್ನ ಅಂತ ಹೇಳ್ದಲ್ಲ.
ಎಷ್ಟೋ ಸತಿ ಬಿದ್ದೋಗಿನಿ, ಬಿದ್ದೋಗಿ ಇಲ್ಲಿಂದ ಬಂದು ಹಂಗೆ ಹಿಡಿದು ಹಂಗೆ ತಬ್ಬಿ ಕುಣ್ಸ್ದಾಗಾಯ್ತ. ಎಷ್ಟೋ ಸತಿ ಹಂಗೆ ಆಗೋಗದ. ನಿಂತು ನಿಂತು ಈಗ ನಿಜವಾಗುವ ನೀವು ನಿಂತಿದಾಗ ನಿಂತಿದಾಗ ಬೀಳ್ತಿದಾಗ ಅವರೇ ಬಂದು ತಡೆದು ನನ್ನ ನಿಲ್ಸಾರ.
ಹಾಂ, ಅದೇ ಇದು ನಿಂಗೆ ರಾತ್ರಿ ಹೊತ್ತು ಧ್ಯಾನ ಮಾಡ್ಬೇಕಾದ್ರೆ ನಾಯಿಗಳು ಕೂಗೋದು.
ಸುಮಾರು ಸತಿ ಹಂಗೆ ಆಗೋಗದ. ರಾತ್ರಿ ಹೊತ್ತು ಕೂಗ್ಬೇಕಾದ್ರೆ ಏನಾಗೋಯ್ತ, ತೆಂಗಿನ ಮರ ಅಲ್ಲಾಡುತ್ತಾ, ನಮ್ಮ ಮನೆಗೆ ಹೋದ್ರು ಟಚ್ ಆದಾಗ ಬಿಟ್ಟದ. ಅದು ಹೋಗಿ ಹಿಂಗೋಗಿಲ್ಲ, ಅದು ಹಿಂಗೋಗಿ ಹಿಂಗೆ ತಿರ್ಕೊಬಿಟ್ಟದ. ಅದು ಎಲ್ಲ ಬೀಳ್ತಾ ಬೀಳ್ತಾ ಅಂತಾರೆ. ನಾನೇನು ಮಾಡ್ತೀನಿ ಧ್ಯಾನದಲ್ಲಿ, ಬಿದ್ರು ಬೇಡ ಏನು ಮಾಡಬೇಡ ವಾಸುದೇವ, ಇದು ಈ ತೆಂಗಿನ ಮರ ಏನೂ ಆಗಬಾರ್ದು ಹಂಗೆ ನಿಲ್ಸ್ಬಿಡಪ್ಪ ಅಂದ್ರೆ ಟಟ್ ನಿಂತೋಯ್ತು. ಆಮೇಲೆ ಸುತ್ತಮುತ್ತ ಏರ ಹರಿತಾ ಇರ್ತಾವ, ಅದು ನಂಗೆ ಏನು ಮಾಡ್ಬೇಡಕ್ಕಪ್ಪ, ಅದಕ್ಕೇನು ತೊಂದರೆ ಏನೂ ಕೊಡಲ್ಲ, ನಿಂಗೇನು ತೊಂದರೆ ಕೊಡಲ್ಲ, ನನಗೇನು ಕಚ್ಚಬೇಡಿ ಬೇಕಾದ್ರೆ ಹರೀರಿ ಅಂತ ನಂಗೆ ಕೈ ಮುಖ ಕೇಳ್ಕೊಂಡ್ರೆ ಏರನೂ ಇಲ್ಲಾಗೈತ. ನಾರಾಯಣ ಬೊಗಳ್ತಾ ಇರ್ತಾನ, ನಾರಾಯಣ ಬೊಗಳ್ತಾ ಇದ್ರಪ್ಪ ಬೆಳಗ್ಗೆ ಬೊಗಳ್ಬೇಡಕಪ್ಪ, ನಂಗೆ ಧ್ಯಾನ ಮಾಡ್ಕೊಂತ ನಂಗೆ ತೊಂದರೆ ಆಯ್ತು ಹಂಗೆ ಸ್ಟಾಪ್ ಆಗೋಪ್ಪ ಅಂದ್ರೆ ಸ್ಟಾಪ್ ಆಗೋದು. ಆಮೇಲೆ ಯಮಸೋಮದ ಗಾಳಿಗಳು ಹಚ್ಕೊ ಹೋಗೋದು ಕಿರ್ಚ್ಕೊ ಹೋಗೋದು ಹಂಗೆಲ್ಲ ಕೇಳಿಸ್ತಿತ್ತು ನನಗೆ ಮೊದಲು ಧ್ಯಾನಕ್ಕೆ ಬರೋಕ್ಕೂ ಮುಂಚೆ. ಕೇಳ್ಸೋಕಾಯ್ತು, ನಂಗೆ ಕೇಳಿಸ್ದಂಗೆ ಆಗ್ಲಿಕ್ಕಪ್ಪ ಅಂತ ಪತ್ರೀಜಿ ಗುರುಜಿ ಇದು ನಂಗೆ ಕೇಳಿಸ್ಕೊಂತಕ್ಕಪ್ಪ ಅಂದ್ರೆ ಇಲ್ಲ ಕಾಯ್ತು.
ಹಾಂ, ಆ ಧ್ಯಾನಕ್ಕೂ ಮುಂಚೆನೇ ಕೆಟ್ಟ ಕೆಟ್ಟ ಕನಸುಗಳೆಲ್ಲ ಬರ್ತಿತ್ತು. ಧ್ಯಾನಕ್ಕೆ ಬಂದ್ಮೇಲೆ
ಈಗ ಏನೂ ಇಲ್ಲ, ಎಂತೆಂಥ ಕನಸುಗಳು ಸತ್ತೋಗಿರೋರು, ಮನ್ಗಿರೋರು, ಆಮೇಲೆ ಬೆಂಕಿ ಎಸೋದು ಇದು ಮಾಡೋದು ಅದೆಲ್ಲ ಕಂಡ್ರೆ ನಂಗೆ ಒಂಥರ ಗಾಬರಿಯಾಗಿ ಹೋಗಿ ಎದ್ದು ಕೂತ್ಕೋತಿದ್ದೆ. ಈಗ ಕಾಣಲ್ಲ ಜ್ಞಾನಕ್ಕೆ ಬಂತದಿಲ್ಲ, ಏನು ಕಾಣಲ್ಲ ಜ್ಞಾನಕ್ಕೆ ಎಲ್ಲ ಕಂಟ್ರೋಲ್ಗೆ ಬಂದೈತೆ.
ಬಿ ಪಿ ಶುಗರು
ಬಿ ಪಿ ಶುಗರು ಅಂದರೆ ಬಿ ಶುಗರ್ ಇದ್ದಿದ್ದಿಲ್ಲ ನಂಗೆ, ಇತ್ತೀಚೆಗೆ ಡಾಕ್ಟ್ರ್ ಹಂಗೆ ಅಂತ ಹೇಳ್ಬಿಟ್ಟಿದ್ರು. ಬಿ ಪಿ ಮಾತ್ರ ಇತ್ತು. ಈಗ ಎಲ್ಲ ಕಂಟ್ರೋಲ್, ಯಾವ ಆಸ್ಪತ್ರೆಗೂ ಕಮ್ಮಿ ಐತೈತೆ, ಜ್ಞಾನಕ್ಕೆ ಬಂದ್ಮೇಲೆ ಕಮ್ಮಿ ಆಗದ ನನಗೆ.
ಎಷ್ಟು ಇಲ್ಲ ಲಕ್ಷಾಂತರ ರೂಪಾಯಿ ಸುರಿದವ್ರು ಅವರು. B P high B P ಇತ್ತು ಅವ್ರಿಗೆ, ಟೂ ಹಂಡ್ರೆಡ್ ಮೇಲಿತ್ತು.
ಟ್ಯಾಬ್ಲೆಟ್ಸ್ ಬಿಟ್ಟು ಬಿಟ್ಟಿದಾರ?
ಇಲ್ಲ ಈಗೀಗ ಅಂದರೆ ಅದು ಕಮ್ಮಿ ಆಗ್ತಾ ಇದೆ ಈಗ. ಈಗ ಎಷ್ಟು ಗೊತ್ತಾ, ninety by one sixty one twenty ಬರ್ತಿದೆ ಈಗ.
ಆಮೇಲೆ ತಲೆನೋವು ಪೂರ್ತಿ ಇತ್ತು. ತಲೆನೋವು ಅಂತಂದ್ರೆ ಕಣ್ಣೇ ಬಿಡೋಕ್ಕಾಯ್ತಿದ್ದಿಲ್ಲ, ತಲೆನೋವು ಕಮ್ಮಿ ಆಗ್ಯದ.
ಮೈಗ್ರೇನ್.
ಆಮೇಲೆ ಗ್ಯಾಸ್ಟ್ರಿಕ್ಕು ಸಿಕ್ಕಾಪಟ್ಟೆ ಆಯಿತು, ಅದು ಕಂಟ್ರೋಲ್ ಬಂದ.
ಹಾಂ, ಅದೇ ಮೊದಲು ಅರ್ಧ ಗಂಟೆ ಕುತ್ಕೊಳಕ್ಕಾಗ್ತಿರ್ಲಿಲ್ಲ, ಈಗ ಹೋಲ್ ನೈಟ್ ಕೂತ್ಕೋತೀಯಲ್ಲ.
ಹ್ಞೂ, ಒಳ್ಳೆ ಕೂತ್ಕೋತೀನಿ. ಕುಂತ್ಕೊಳಕ್ಕಾಗಲ್ಲ, ಮನ್ಸು ಮಾಡಿ ನಾ ಕೂತ್ಕೋಬೇಕು, ನಾನು ನಂಗೆ ಶಕ್ತಿ ಕೊಡಪ್ಪ ಅಂತ ಕುಂತ್ಕೊಂಡ್ರೆ ಕೂತ್ಬಿಡ್ತೀನಿ,
ಹಾಂ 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 ಹಾಂ
ಕೂತ್ಕೊತೀನಿ, ಏನು ಕೂತ್ಕೊತೀನಿ. ಆಮೇಲೆ ಈ ಅಡುಗೆನ ಹೆಂಗೆ ಮಾಡಿದ್ರು, ಎಷ್ಟೇ ಮಟ್ಟಿಗೆ ಮಾಡಿದ್ರು ಇಷ್ಟು ಸು ಘಮ ಘಮ ಅಂತಲ್ಲ ಅಡುಗೆ, ಏನಾಕಿದೆ ಏನಾಕಿದೆ ಮತ್ತೆ ಏನಾಕಿದೆ ಮತ್ತೆ ಅಂತ ಬರ್ತಾನೆ ನನ್ನ ಮಗ. ನೀ ಏನು ಹಾಕಿಲ್ಲ ಕಣೋ ಅಂತಂದ್ರೆ ಇಷ್ಟು ರುಚಿ ಆಗದ ಅನ್ಕಂಡು ಇವಳಿಗೂ ಫೋನ್ ಮಾಡಿ ಹೇಳ್ತಾ ಇರ್ತಾನೆ.
ಹಾಂ,
ಎಲ್ಲ ಮಾಡ್ತೀನಿ ಮೊದ್ಲುವ, ಈಗ ಇನ್ನೂ ರುಚಿ ಆಗದ ಅಂತ ಹೇಳ್ತಾನೆ.
ನನ್ನ ನೈಟೆಲ್ಲ ಕೂತ್ಕೊಂಡು ಗುಡಾಕೇಶ ಅಂತಾರೆ, ಅದು ನೈಟ್ ಫುಲ್ ನಾನು ಧ್ಯಾನ ಮಾಡ್ತೀನಿ, ನಾನು ಧ್ಯಾನ ಮಾಡ್ತಾರಲ್ಲ ಅದನ್ನ ಗುಡಾಕೇಶ ಅಂತ ಕರೀತಾರೆ. ಅದು ನಾನು ಸೈಲೆಂಟಾಗಿ ನಾನು ಗುಡಾಕೇಶದಲ್ಲಿ ಇದು ನೈಟು ಜಾಸ್ತಿ ಧ್ಯಾನ ಮಾಡೋದಂತ ಹೇಳು.
ಹ್ಞೂ
ಅದ್ರ ಅದರಲ್ಲೇ ನನಗೆ ಸ್ಪೀಡ್.
ಗುಡಕ್ಕೆಸ್ತಲ್ಲಿ ನಾ ಕೂತ್ಕೋಬೇಕು ಜ್ಞಾನದಲ್ಲಿ, ನನಗೇನು ಸದ್ದಾಗಬಾರ್ದು, ಸದ್ದು ಅಕ್ಕಪಕ್ಕ ಅದು ಇದು ಎಲ್ಲ ಆಯ್ತಾ, ನಂಗೇನು ಸದ್ದಾಗಬಾರ್ದು, ನನಗೆ ಜ್ಞಾನ ಇದು ನಂಗೆ ಕೂತ್ಕೊ ಜ್ಞಾನ ಮಾಡ್ಬೇಕಪ್ಪ ಅಂತ ಕೇಳ್ಕೊಂಡ್ರೆ ಸದ್ದು ಇಲ್ಲಾಗೈತ. ಒಟ್ಲು ಸದ್ದಾಯ್ತಾ ನಂಗೆ ಕೇಳಿಸಲ್ಲ.
ಮೊದಲು ಅರ್ಧ ಗಂಟೆ ಒಂದು ಗಂಟೆ ಧ್ಯಾನ ಮಾಡ್ತಿದ್ದೆ, ಅದಕ್ಕೂ ನೈಟೆಲ್ಲ ಕೂತ್ಕೊ ಧ್ಯಾನ ಮಾಡ್ತಿದ್ದೆಲ್ಲ, ಅದಕ್ಕೂ ಏನು ಡಿಫ್ರೆನ್ಸ್ ಇದೆ?
ಒಂದು ಅರ್ಧ ಗಂಟೆ ಒಂದು ಗಂಟೆ ಧ್ಯಾನ ಮಾಡ್ತಿದ್ದೆ, ಆಗೇನೂ ಇಲ್ಲ. ಈಗ ಕೂತ್ಕೊ ಧ್ಯಾನ ಮಾಡಿದ್ರೆ ನಾನು ಮಾಡ್ತಾನೆ ಇರಲಿ ಅನಿಸ್ತದ.
ಅದನ್ನೇ ಗುಡಾಕೇಶ ಅಂತ ಅನ್ನೋದು ನೈಟು.
ಹ್ಞೂ ಹೌದು. ಆಮೇಲೆ ಸುತ್ತಮುತ್ತ ಕೂತ್ಕೊಂಡ್ರೆ ಒಂಥರ ಜುಯ್ ಅಂದಾಗೈತೆ. ಈಗ ಕುಂತ್ಕೊಂಡ್ ಮಾಡ್ತೀರ ಒಂಥರ ಇದು ಏನೂ ಇಲ್ವಲ್ಲ, ಕಂಡ್ಬಿಟ್ಟು ನೋಡ್ಬಿಟ್ಟು ಏನೂ ಇಲ್ವಲ್ಲ ಇದು, ಇದೇನು ಹೆಂಗಾಗೈತೆ. ಆಮೇಲೆ ಒಟ್ಟ ಒಂದೊಂದು ದಿನ ಸುಸ್ತಾಗ್ಬಿಡ್ತ ನಂಗೆ. ಕೃಷ್ಣ ಸುಸ್ತಾಗೋಯ್ತಕ್ಕಪ್ಪ ನಂಗೆ, ಒಟ್ಟ ತುಂಬ್ದಾಗ ಮಾಡ್ಬಿಟ್ರು ಅಂದ್ರೆ ಒಟ್ಟ ತುಂಬದಾಗೆ ಆಗೋಯ್ತು.
ರಾತ್ರಿ ಹೊತ್ತು.
ಇನ್ನೂ ಇದೆ ಮೇಡಮ್, ನಮ್ಗೆ ಹೇಳಕ್ ಬರ್ತಾ ಇಲ್ಲ. ಅರುಣ್ ಸರ್ ಆ ಥರ ಪಕ್ಕದಲ್ಲಿ ಕೂತ್ಕೊಂಡ್ರೆ ಎಲ್ಲನೂ ತೆಗಿತಾರೆ ಹೊರಗಡೆ.
ನೀವು ನೀವು ಹೇಳಿ, ಅವ್ರಿಗೆ ನೆನ್ಪು ಮಾಡ್ಕೊ.
ಏ ಇಷ್ಟೇ ಆಯಿತು.
ಬರುತ್ತೆ ಬಿಡಿ ಸ್ವಲ್ಪ.
ಅವ್ರು ಬಂದು ಪತ್ರೀಜಿ ಬಂದು ಹೆಂಗೆ ಮಲ್ಗೋದ್ರು ನೋಡಿ ಅವರು.
ಹ್ಮ್ ನಿಜ.
ಅವ್ರದ್ದು ವಿಡಿಯೋ ಅವ್ರದ್ದು ತಗೊಂಡೆ ಒಂದು ಫೋಟೋ.